ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸುರಪುರ ಬಡವರು, ಕೂಲಿ ಕಾರ್ಮಿಕರ ಹಸಿವು ನೀಗಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆಯಾದ indira canteen ಆರಂಭಕ್ಕೆ ಬೇಕಾದ ಜಾಗವನ್ನ ಪಟ್ಟಣದ ಜನಬಿಡದ ಸ್ಥಳವಾಗಿರುವ ತಹಸೀಲ್ ಆಫೀಸ್ ರೋಡ್ ಪಕ್ಕದಲ್ಲಿರುವ ಬಿಸಿಎಂ ಹಾಸ್ಟೆಲ್ ಮುಂದುಗಡೆ ಜಾಗವನ್ನ ಶಾಸಕ ರಾಜು ವೇಣುಗೋಪಾಲ್ ನಾಯಕ ಅವರು ವೀಕ್ಷಣೆಯನ್ನ ಮಾಡಿದ್ರು. ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು, ಪ್ರವಾಸಿಗರು, ಕಚೇರಿಗಳಿಗೆ ಅಲೆದಾಡುವ ಮಂದಿ, ಕಚೇರಿ ಸಿಬ್ಬಂದಿ ಓಡಾಟ ನಡೆಸುತ್ತಾರೆ. ಇವರಿಗೆಲ್ಲ ಕಡಿಮೆ ದರದಲ್ಲಿ ಆಹಾರ ನೀಡುವ indira canteen ಅಗತ್ಯವಾಗಿದೆ. ತಾಲೂಕಿನ ಜನರ ಕನಸು ನನಸಾಗಿಸುವ ನಿರೀಕ್ಷೆ ಇದೆ. ಈ ಸ್ಥಳದಲ್ಲಿ indira canteen ನಿರ್ಮಾಣವಾಗುವುದರಿಂದ ಎಲ್ಲರಿಗೂ ಹೆಚ್ಚು ಅನುಕೂಲ ನೀಡಲಿದೆ. ಇಂದಿರಾ ಕ್ಯಾಂಟೀನ್ಗೆ ಜಾಗ ಗುರುತಿಸಿ ಕಾಮಗಾರಿಯನ್ನ ಆದಷ್ಟು ಬೇಗನೆ ಆರಂಭಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿರುವ ವಿಠಲ್ ಯಾದವ್, ಮಲ್ಲಣ್ಣ ಸಾಹುಕಾರ್ ಮುದೋಳ, ನಗರಸಭೆ ಸದಸ್ಯರಾದ ನಾಸೀರ್ ಕುಂಡಾಲೆ, ಶಕೀಲ್ ಅಹಮದ್, ಎಇಇ ಶಾಂತಪ್ಪ ಸೇರಿದಂತೆ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಬಾಲಭವನದೊಂದು ಹೆಂಗ್ರಿ?
ಅದೇ ಸರ್, ಮತ್ತೆ ಅದೇ ಫೈನಲ್.
ಬಾಲ್ ಭವನದಣ್ಣ ಇವ್ರ ಸರ್ವೆ ಇದ್ರಾಗ ಪೂರ ಇಲ್ಲೇ ನೋಡ್ಕೊಂಡು ಅಲ್ಲೇ ಚಾವಣಿ ಜಾಗನೇ ಬಂದವು.
ಯಾರ ಇದು?
ಇಲ್ಲ, ಇವರು
ಮಹೇಶ್ವರ ಅವರು ಇದ್ದರು.
ಹಾಂ, ಅಲ್ಲಿಂದ ಎಡ್ಜಿನ್ ಸರ್, ಇದ್ರ ಎಂಡ್ ಏನದಲ್ಲ ಸರ್ ಈ ಬಿಲ್ಡಿಂಗ್, ಆ ಕಡೆಯಿಂದ ಅಷ್ಟು ನಮಗೆ ಈ ಕಡೆ ಚಾವಣಿನೇ ಬರುತ್ತೆ ಸರ್. ರಿಮೈನಿಂಗ್ ಆ ಕಡೆ ಹೋಗೋದು ಫಾರೆಸ್ಟ್ ಬರುತ್ತೆ.
ಅಲ್ಲ, ಒಂದ್ಸರಿ ನೋಡಿದ್ದೀರ ಅಣ್ಣ ಅದು?
ನೋಡ್ರಿ ನೀವು
ಇದನ್ನು ಒಂದ್ಸರಿ ಇದ್ರೆ ನೋಡಿದ್ದೀವಿ.
ಯಾವಾಗ? ಅಲ್ಲ, ನೋಡಿದ್ವಿ. ಮತ್ತೆ ಮಾನಪ್ಪ ಬಂದ ಇದು ಫಾರೆಸ್ಟ್ ಬರ್ತಂತ ಹೇಳಿಲ್ಲ ಅವತ್ತ.
ಇಲ್ಲ, ಅದು
ಇಲ್ಲ ಸರ್, ಇದನ್ನ ಹೇಳಿಲ್ಲ.
ಕ್ಲಿಯರ್ ಆಗ್ಯದ ಅವತ್ತು. ಬ್ಯಾಡ ಅಂತ ಹೇಳಿ ಬಿಡ್ತೀರ, ಹೌದಲ್ಲ?
ಇಲ್ರಣ್ಣ, ಇಲ್ಲ ಇಲ್ರಿ. ನೀವು ಅದು
ಅಲ್ಲಿ ಪಾರೆ ಆಫೀಸ್ ಬಲ್ಲಿ ಹೋಗಿದ್ವಿ, ಇಲ್ಲಿ ಬಂದಿದ್ವಿ, ಎಲ್ಲ ಕಡೆ ಬರ್ಲಿಲ್ಲ ಅವತ್ತು.
ಇಲ್ಲ ಇಲ್ಲ, ಅದು ಇದು.
ಅಲ್ಲ, ಇದು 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 ನಡೀತಿಲ್ಲ, ಇದು ಇಲ್ರಿ, ಇದು ನಾವೇ ಬರ್ಬೇಕು.
ಈಗ ಬರ್ತದ್ರಿ, ಮೊದಲು ನೋಡಿದೀವಲ್ಲ, ಅವಾಗ ಬರಂಗಿಲ್ಲ ಅಂತ ಹೇಳ್ಬಿಡ್ತೀವಿ.
ಸರ್. ಅಲ್ಲ, ಯಾವಾಗ ಸರ್ ಅದು ಯಾವಾಗ?
ಸುಮಾರು
5-6 ತಿಂಗಳು.
ಅಂದ್ರೆ ಈಗ ರೀಸೆಂಟ್ ಒಂದು 15 ದಿವಸದಿಂದ ಇಲ್ಲಿ ಫೈನಲ್
2-3-4 ತಿಂಗಳು, 15 ದಿವಸದಿಂದ ಸರಿಯಾದದ್ದು ಗೊತ್ತಾಗುತ್ತೆ.
ಪೂರಾ ಪೂರಾ ರಿಟರ್ನ್ ಅಂತ
ಮಾಡಿದ್ವಿ ಸರ್ ಅದು.
ಇದಂತೂ ಫೈನಲ್ ಸರ್.
ಸರ್, ಎಲ್ಲ ಪೂರಾ ಫೈನಲ್ ಸರ್ ಇದು.
ಹಾಂ ಸರ್.
ಮತ್ತೆ ಅದು ನೋಡ್ರಿ, ಅದು ಇದೊಂದು ಯಾವಾಗ.
ಅದನ್ನ ಮಾಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.